ಅಕ್ರಮ ಫ್ಲೆಕ್ಸ್ ಬ್ಯಾನರ್ಗಳ ವಿರುದ್ಧ ಸಮರ ಸಾರಿದ ಅಧಿಕಾರಿಗಳು. ಕೆಆರ್ಪುರ ಬೆಂಗಳೂರು ಪೂರ್ವ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಕೆಆರ್ಪುರದ ಮುಖ್ಯ ರಸ್ತೆಯುದ್ದಕ್ಕೂ ಅಳವಡಿಸಿದ್ದ ಫ್ಲೆಕ್ಸ್ ಬ್ಯಾನರ್ಗಳನ್ನು ಜಿಬಿಎ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಜಂಟಿ ಆಯುಕ್ತೆ ಸುಧಾ ಅವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಕೆಆರ್ಪುರದ ಮುಖ್ಯ ರಸ್ತೆಯುದ್ದಕ್ಕೂ ಹಾಕಲಾಗಿದ್ದ ಖಾಸಗಿ ಹಾಗೂ ರಾಜಕೀಯ ಬ್ಯಾನರ್ಗಳನ್ನು ಅಧಿಕಾರಿಗಳು ಕಿತ್ತೆಸೆದಿದ್ದಾರೆ. ಬಳಿಕ ಮಾತನಾಡಿದ ಜಂಟಿ ಆಯುಕ್ತೆ ಸುಧಾ ಅವರು, ದಿನದ ಸಮಯದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗುವ ಸಂಬಂಧ ರಾತ್ರಿ ಸಮಯದಲ್ಲಿ ಬ್ಯಾನರ್ ತೆರವು ಕಾರ್ಯಾಚರಣೆ ಮಾಡಲಾಗಿದೆ. ರಾತ್ರಿ ಒಂಬತ್ತು ಗಂಟೆಗೆ ಶುರುವಾದ ಕಾರ್ಯಾಚರಣೆಯು ಈಗ ಮೂರು ಗಂಟೆಗೆ ತಲುಪಿದೆ. ಖಾಸಗಿ ಬೋರ್ಡ್ಗಳು, ಬ್ಯಾನರ್ಗಳನ್ನು ಸಿಬ್ಬಂದಿಗಳ ನೆರವಿನೊಂದಿಗೆ ತೆರವುಗೊಳಿಸಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಕಂದಾಯ ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಹಾಗೂ ತಾಂತ್ರಿಕ ಸಿಬ್ಬಂದಿಯೊಂದಿಗೆ ತೆರವು ಮಾಡಲಾಗಿದೆ. ಹಲವು ಬಾರಿ ಮಾರ್ಷಲ್ಗಳು ವಾರ್ನ್ ಮಾಡಿದ್ದರೂ ಯಾರೂ ಕೂಡ ತೆರವು ಮಾಡಿರಲಿಲ್ಲ. ಆದ ಕಾರಣ ಇಂದು ತಾವೇ ಖುದ್ದಾಗಿ ಕಾರ್ಯಾಚರಣೆಗೆ ಇಳಿದಿರುವುದಾಗಿ ತಿಳಿಸಿದರು. ಜಾಹೀರಾತು ಹಾಕುವಾಗ ಪರ್ಮಿಷನ್ ತಗೋಬೇಕು, ಪಾದಚಾರಿ ಮಾರ್ಗದಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಹಾಕುವಂತಿಲ್ಲ ಎಂದು ಎಚ್ಚರಿಸಿದರು.
ಕೆ ಆರ್ ಪುರಂ ವಲಯದಲ್ಲಿ ಫುಟ್ಪಾತ್ನಲ್ಲಿ ಎಸ್ಪೆಷಲಿ ಕಂಪ್ಲೀಟ್ ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಆಗಿತ್ತು. ಮತ್ತು ಇದು ಡೇ ಟೈಮ್ನಲ್ಲಿ ಈ ಕಾರ್ಯಾಚರಣೆ ತಗೊಂಡು ಸಾರ್ವಜನಿಕರಿಗೆ ಅನಾನುಕೂಲ ಹೆಚ್ಚಿತ್ತು. ಡೇ ಟೈಮ್ನಲ್ಲಿ ನಾವು ಇದನ್ನು ಕಾರ್ಯಾಚರಣೆ ಏನಾದರೂ ಕೈಗೆತ್ಕೊಂಡಿದ್ದಿದ್ರೆ. ಸೊ ಇವತ್ತು ನಮ್ಮಲ್ಲಿ ನಮ್ಮ ಎಲ್ಲ ರೆವಿನ್ಯೂ ಸಿಬ್ಬಂದಿ, ಎಂಜಿನಿಯರಿಂಗ್ ಅಂದರೆ ತಾಂತ್ರಿಕ ವಿಭಾಗದವರು, ಬೆಸ್ಕಾಮ್ನವರು, M O H health department ಅವರು ಎಲ್ಲರೂ ಸೇರಿ all together as a zone ಇವತ್ತು ಕಾರ್ಯಾಚರಣೆ ಮಾಡಿದ್ದೀವಿ ನಾವು. ಕಾರ್ಯಾಚರಣೆ ರಾತ್ರಿ ಸರಿಸುಮಾರು ಒಂಬತ್ತುವರೆಯಿಂದ ಶುರು ಮಾಡಿ ಈಗ ಸಾಧಾರಣ ಮೂರು ಗಂಟೆ ಆಗ್ತಾ ಬಂತು. ಸೊ ಇನ್ನೂ ನಡೀತಾ ಇದೆ. ಇದು ಇವತ್ತು ಮಾತ್ರ ಅಲ್ಲ, ಇದು ಕಂಟಿನ್ಯೂ ಆಗುತ್ತೆ ಹೀಗೇನೆ. ಯಾಕಂದರೆ ಹಿಂದೆ ಒಂದು ಸಲ ನಾವು ಹೀಗೆ ಕೆ ಆರ್ ಪುರಂ ಮಾರ್ಕೆಟನ್ನು ವಿಸಿಟ್ ಮಾಡಿದಾಗ ಸುಮಾರು ಸಲ ಅನೌನ್ಸ್ ಮಾಡಿತ್ತು, ಫುಟ್ಪಾತ್ ಎನ್ಕ್ರೋಚ್ಮೆಂಟ್ ಏನಿದ್ರೆ ಅದನ್ನೆಲ್ಲ ತೆಗೀರಿ, ಎವ್ರಿ ಡೇ ಮಾರ್ಷಲ್ಸ್ ಎಲ್ಲ ಅದನ್ನು ಅನೌನ್ಸ್ ಮಾಡಿ ಅದನ್ನ ವಿಡಿಯೋ ಕೂಡ ಮಾಡ್ಕೊಂಡಿದ್ರು. ಸೊ ಎಷ್ಟು ಸಲ ವಾರ್ನ್ ಮಾಡಿದ್ರು ಅದರಿಂದ ಏನು ಪ್ರಯೋಜನ ಆಗಲಿಲ್ಲ. ಈಗ ಜಾಹೀರಾತು ಯಾವ ನಿಯಮಾವಳಿ ಇದೆ ಅದನ್ನು ಬಳಸಿ ಅವರು ಪರ್ ಪರ್ಮಿಷನ್ ತೊಗೊಳ್ಬೇಕಾಗತ್ತೆ. ಈ ರೀತಿ ಫುಟ್ಪಾತಲ್ಲಿ ಎಲ್ಲಂದರಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳನ್ನ ಹಾಕುವಂಥದ್ದು, ಎಲ್ ಇ ಡಿ ಬೋರ್ಡ್ಸನ್ನು ಬಳಸುವಂಥದ್ದು ನಿಷೇಧವಾಗಿರುತ್ತೆ. ಅದರ ಅಗೇನಿಸ್ಟ್ ತಗೊಂಡಂಥ ಕಾರ್ಯಾಚರಣೆ ಇದು. ಇದು ಹೀಗೆ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಈಗ ಇವತ್ತು ಎಲ್ಲರೂ ಸೇರಿ ಮಾಡಿದ್ದೀವಿ. ನೆಕ್ಸ್ಟು ಎಂಜಿನಿಯರಿಂಗ್ ವಿಭಾಗದವರು ಅವರವರ ಡಿವಿಷನಿಗೆ ಸಂಬಂಧಪಟ್ಟಂತೆ ಅವ್ರು ಮಾಡ್ತಾ ಹೋಗ್ತಾರೆ.